ನಮ್ಮ ಮನೆಯವ್ರು ನನ್ನ ಹತ್ರ ಜಗಳ ನೋಡಿ, ಅವರು ಈ ಹುಲ್ಲು ತಗೊಳ್ಳೋದಕ್ಕಂತ ಹೊರಟಿದ್ರು. ನಾವೇನು ಪ್ಲ್ಯಾನ್ ಮಾಡದೆ ಇದು ಬೇಡ ಅಂತ ನಾನು. ಎಷ್ಟು ರೂಪಾಯಿ ಇದು? ನೂರು ರೂಪಾಯ? ನೂರು ರೂಪಾಯಿ ಒಂದಂತೆ. ನಾವು ಹೆಂಗಿದ್ರು ಇನ್ನು ಬರ್ತಾ ಇರ್ತೀವಿ, ತಗೊಳ್ಳೋಣ ಅಂತ ನಾನು.
ಹಲೋ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ನಿನ್ನೆ ಇಲ್ಲಿಗೆ ನಾನು ವೀಡಿಯೋನ ನಿಲ್ಲಿಸಿದ್ದೆ. ನಾವು ಸ್ಕೂಲಿಂದ ಹೊರಟ ತಕ್ಷಣ ಅಲ್ಲೊಬ್ಬರು ಅಪ್ಪ ಮಗ ನಿಂತಿದ್ದರು. ಅವರು ಸ್ಕೂಲಿಗೆ ಬುಕ್ ಒಯ್ಯೋದಕ್ಕೆ ಅಂತ ಬಂದಿದ್ದರು. ನೈನ್ತ್ ಸ್ಟ್ಯಾಂಡರ್ಡ್ ಅಂತೆ ಅವ್ರ ಮಗ, ಏಯ್ತ್ ಪಾಸು ನೈನ್ತು. ನಾನು ಅವನ ಹತ್ರ ಎಲ್ಲ ಸ್ವಲ್ಪ ವಿಚಾರಿಸ್ಕೊಂಡೆ, ಸ್ಕೂಲ್ ಹೇಗಿದೆ ಏನು ಎತ್ತ ಅಂತ ಹೇಳಿ. ಅವರು ಕೂಡ ನಮ್ಮದು ಫೋನ್ ನಂಬರ್ನ ತೊಗೊಂಡು ಏನೇ ಇದ್ದರೂ ನಮಗೆ ಫೋನ್ ಮಾಡಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಹೋದ ಸಲ ಬಂದಾಗ ಕೂಡ ಇಲ್ಲಿ ಎರಡು ದಾಸವಾಳ ಗಿಡನ ಒಯ್ದಿದ್ದೆ. ಇವತ್ತು ಸೇಮ್ ಕಲರ್ ಇತ್ತು, ಅದರಲ್ಲಿ ಏನೂ ಡಿಫ್ರೆನ್ಸ್ ಇರಲಿಲ್ಲ. ಒಂದು ಹಳದಿ ಮತ್ತು ಇನ್ನೊಂದು ಕಲರ್ ಇತ್ತು, ಅದು ಎರಡು ಕಲರ್ ಮಾತ್ರ ತೊಗೊಂಡೆ. ಹಾಗೆ ಶ್ರೇಯು ಇದನ್ನೆಲ್ಲ ವೀಡಿಯೋ ಮಾಡಿ ಕೊಟ್ಟ. ಅದೇನೇನೋ ಫಿಲ್ಮ್ಯಾಟಿಕ್ ಶೂಟ್ ತೆಗಿತೀನಿ ಅಂತ ಏನೇನೋ ಮಾಡ್ತಾಯಿದ್ದ. ನನಗೂ ವೀಡಿಯೋ ಮಾಡಿದ್ರೆ ಸಾಕಾಗಿತ್ತು. ಹಾಗಾಗಿ ಅವನೇನು ಮಾಡ್ದ ಅದನ್ನು ನಾನು ನೋಡ್ತಾ ಇದ್ದೆ. ಇಂಡೋರ್ ಪ್ಲ್ಯಾಂಟ್ಗಳು ತುಂಬ ಇತ್ತು. ನನಗೆ ಯಾಕೋ ಇಂಡೋರ್ ಪ್ಲ್ಯಾಂಟ್ಗಳು ಇವಾಗ ಬೇಡ ಥರ ಅನ್ನಿಸ್ತಾ ಇದೆ. ಹಾಗಾಗಿ ಯಾವುದೂ ತೊಗೊಂಡಿಲ್ಲ. ನೋಡೋಣ, ಎಲ್ಲ ಟೂ ಫಿಫ್ಟಿ ತ್ರೀ ಫಿಫ್ಟಿ ಈ ರೇಂಜಲ್ಲಿ ಇದೆ. ಇದೆಲ್ಲ ಅಷ್ಟೇ, ಟೂ ಫಿಫ್ಟಿಯಿಂದ ಶುರು, ಟೂ ಸೆವೆಂಟಿ ಫೈ ಹಾಗೆ ತ್ರೀ ಹಂಡ್ರೆಡ್ ತನಕ ಇದೆ. ಚೆನ್ನಾಗಿತ್ತು, ಆದರೆ ಮನೆಗೆ ತಂದ ತಕ್ಷಣ ಎಲ್ಲ ಸಾಯಿಸ್ಬಿಡ್ತೀನಿ. ಹಾಗಾಗಿ ತೊಗೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ದಾಸವಾಳ ಗಿಡಗಳಾದರೆ ನೀರು ಹಾಕಿದ್ರೆ ಚೆನ್ನಾಗಿ ಬದುಕುತ್ತೆ. ಈ ಇಂಡೋರ್ ಪ್ಲ್ಯಾಂಟ್ಗಳಿದೆಯಲ್ಲ, ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ನಾವು ಹೋದ ಸಲ ಹೋಗಿದ್ವಲ್ಲ, ಅವರು ನಮ್ಮನ್ನ ಗುರ್ತು ಹಿಡಿದು ಚಿನ್ನಿನ ಕೇಳಿದ್ರು. ಹೋದ ಸಲ ಹೋದಾಗ ಬೆಕ್ಕು ಮರಿ ಹಾಕೋದಕ್ಕೆ ಬಂದಿತ್ತು, ಇವಾಗ ಮರಿ ಹಾಕಿತ್ತು. ಎರಡು ಮರಿ ಕೂಡ ತೊಗೊಬಂದು ತೋರಿಸಿದ್ರು. ಖುಷಿ ಆಯಿತು. ಇದೆಲ್ಲ ನಾನು ನೋಡಲೇ ಇಲ್ಲ, ಶ್ರೇಯು ವಿಡಿಯೋ ಮಾಡಿದ್ದನ್ನೇ ನಾನು ಇವಾಗ ನೋಡ್ತಾ ಇರೋದು ಅಷ್ಟೇ.
ನಾನು ಮೂರು ಗಿಡ ತೊಗೊಂಡೆ, ಎರಡು ದಾಸವಾಳ ಗಿಡ, ಹಾಗೆ ಇನ್ನೊಂದು ಕಣಗ್ಲೆ ಅಂತಾರಲ್ವ ಅದು ವೈಟ್ ಕಲರ್ದು ತೊಗೊಂಡು ಹಾಗೆ ಅಲ್ಲಿಂದ ಹೊರಟ್ವಿ. ತುಂಬ ಚೆನ್ನಾಗಿದೆ ಇದು.
ನಮ್ಮನೆಯವ್ರು ನನ್ನ ಹತ್ರ ಜಗಳ ನೋಡಿ, ಅವರು ಈ ಹುಲ್ಲು ತಗೊಳ್ಳೋದಕ್ಕಂತ ಹೊರಟಿದ್ರು. ನಾವೇನು ಪ್ಲ್ಯಾನ್ ಮಾಡದೆ ಇದು ಬೇಡ ಅಂತ ನಾನು. ಎಷ್ಟು ರೂಪಾಯಿ ಇದು? ನೂರು ರೂಪಾಯ? ನೂರು ರೂಪಾಯಿ ಒಂದಂತೆ. ನಾವು ಹೆಂಗಿದ್ರು ಇನ್ನು ಬರ್ತಾ ಇರ್ತೀವಿ, ತೊಗೊಳ್ಳೋಣ ಅಂತ ನಾನು. ಅದು ಬೋಗನ್ ವಿಲ ಇದೆಯಲ್ಲ, ಸಾವಿರ ರೂಪಾಯಿ ಅಂತ ಅದಕ್ಕೆ.
ಇವಕ್ಕ
ನಾನು ಅದೇ ಅಂದೆ, ರೋಡ್ ಸೈಡಲ್ಲೆಲ್ಲ ಕದ್ದುಬಿಟ್ಟು ಕವರಲ್ಲಿ ನಟ್ಟು ಹಚ್ಚೋಣ ಮನೆ ಹತ್ರ ಅಂತ ಹೇಳಿದ್ದೀನಿ. ಹೆಂಗೆ ಐಡಿಯಾ ಇದು ನೋಡಿ.
ಇವ ಇವೆಷ್ಟು?
ನನ್ನ ಇದು ಬರೀ ಹಂಡ್ರೆಡ್ ರುಪೀಸ್ ಒಂದು. ನಮ್ಮ ಮನೆಯವ್ರಿಗೆ ಅದಕ್ಕೆ ನನ್ನ ಮೇಲೆ ಸಿಟ್ಟು ಬಂದಿದೆ ಈಗ.
ಇದು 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 ಇದು
ಎಲ್ಲ ಹಂಡ್ರೆಡ್ ರುಪೀಸ್ ಪಾಪು, ಇದು ಅಷ್ಟೇ. ಹೆಂಗಿದ್ರು ಇನ್ನು ಅವಾಗ ಅವಾಗ ಬರ್ತೀವಲ್ಲ. ನಾನು ಎರಡು ದಾಸವಾಳ ತೊಗೊಂಡೆ, ಒಂದು ಅದು ಏನದು ಕಣ್ಗಲ್ ಗಿಡ ತೊಗೊಂಡೆ. ಹೋದ್ಸಲ ಏನು ಮಾಡಿದ್ವಿ ಗೊತ್ತಾ, ಈಗ ಹೋಗೋರು ಯೂಟ, ನಾವೀಗ ಸ್ಟ್ರೈಟ್ ಹೋಗಬೇಕು, ನಾವು ವಾಪಸ್ ಹೋಗಿದ್ವಿ. ಈಗ ಯೂಟರ್ನ್ ತಗೊಳ್ಳೋ ಹಾಗಿಲ್ಲ, ಹಿಂಗೆ ಸ್ಟ್ರೈಟ್ ಹೋಗಬೇಕು. ಆ ಹುಲ್ಲಿನ ಮೇಲೆ ಕುತ್ಕೊಬಿಟ್ಟಿದ್ದಾರೆ. ಇಲ್ಲ ನಾನು ತಗೊಳ್ಳೋದೇ ಸಹಿ, ನಾನು ತಗೊಳ್ಳೋದೇ ಸಹಿ ಅಂತೇಳಿ ಆ ಹುಲ್ಲಿಂದ ಇಳಿಸ್ಕೊಂಡು ಬರತ್ತಿಗೆ ಸಾಕಾಯ್ತು. ಹೋದ್ಸಲ ಹೋಗ್ತಾ ನಾವು ಇಲ್ಲಿ ಬಿದ್ದಿತ್ತು ಒಂದು ರೋಡ್ ಸೈಡಿಗೆ ಒಂದು ಸಣ್ಣ ಹುಲ್ಲು ತಗೊಂಡೋಗಿದ್ವಿ, ಒಂದಿಷ್ಟೇ ಇಷ್ಟು ಪುಟ್ಟದಿತ್ತು. ನಮ್ಮ ಮನೆಯವ್ರೇನು ಅದಕ್ಕೆ ದಿನ ನೀರು ಹಾಕಿ ಆರೈಕೆ ಮಾಡೋದೇ ಮಾಡೋದು. ನಾವು ಬಾವಿ ಇದೆಯಲ್ಲ ಅಲ್ಲಿ ಕಲ್ಲು ಹಾಕ್ಸ್ಬಿಟ್ಟು ಮಧ್ಯೆ ಇದನ್ನ ಕಟ್ ಮಾಡಿ ಹಾಕ್ಸೋಣ ಅಂತ. ಅಲ್ಲಿ ಏನ್ ಮಾಡ್ಬೇಕಂದ್ರೆ ಅದು ಫುಲ್ ಲೆವೆಲ್ ಮಾಡಿ ಕ್ಲೀನಾಗಿ ಮಾಡೋಣ ಮಾಡೋದಿದ್ರೆ ಅಂತ. ನಮ್ಮನೆಯವ್ರು ಇಲ್ಲ ಅಂತ ಈಗಲೇ ಹಾಕ್ಬೇಕಂತ. ಅದನ್ನ ಹಾಕೋದಿದ್ರೆ ರೀ ಜೂನಲ್ಲಿ ಹಾಕೋಣ, ಪೂರ್ತಿ ಹಾಕ್ಬಿಡೋಣ ಅದಷ್ಟಕ್ಕೂ. ಇದೇ ಬೇಡ, ಏನದು ಇದು ನೂರು ರೂಪಾಯಿ ಅಷ್ಟೇ ಅಲ್ವಾ, ಒಂದು ಒಂದು ಒಂದೂವರೆ ಸಾವಿರ ಆಗುತ್ತೆ ರೀ. ಆ ಕಡೆ ಸೈಡಿಗೆ ಇದಾವ ನೋಡ್ರಿ, ಹಾಳಾಗಿರೋದೆಲ್ಲ ಇಟ್ಟಿದ್ದಾರೆ. ಒಂದ್ ಎಡ್ಕದಿ ಅಣ್ಣ. ನಮ್ಮ ಮನೆಯವರು ಬಚ್ಚ ಅಂತ ಬಸ್ ಹೋಗಿದ್ದಾರೆ, ತೋರಿಸ್ತೀನಿ. ಈಗ ಹೊಡ್ತಾ ಬೀಳ್ತಾವ ನನಗೆ ಹೆಚ್ಚಿಗೆ ಮಾತಾಡಿದ್ರೆ. ನಮಗೆ ಅಲ್ಲಿ ಸ್ಕೂಲಿಂದ ಒಬ್ಬರನ್ನ ಕರ್ಕೊಂಡ್ ಬಂದ್ವಲ್ಲ, ಆ ಹುಡುಗ ನೈನ್ತ್ ಸ್ಟ್ಯಾಂಡರ್ಡ್ ಅಂತೆ. ಅವರು ಕೇಳ್ತೀವಿ ಸ್ಕೂಲ್ ಹೆಂಗಿದೆ ಅಂತೆಲ್ಲ. ಅಡ್ಮಿಷನ್ ಆದ್ಮೇಲೆ ನಾವು ಕೇಳೋದು ನೋಡಿ ಹೇಗಿದೆ ಅಂತ ಹೇಳಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಆ ಅವ್ರ ಹೆಸರೇನೋ ಏನೋ ರೈ ಅಂತ ಹೇಳಿದ್ರಪ್ಪ, ಆ ಕೃಷ್ಣ ರೈ ಅಂತ.
ಕೃಷ್ಣರೈ.
ಅವ್ರ ನಂಬರ್ ಕೂಡ ಅವರೇ ಕೊಟ್ರು. ಅವ್ರು ಅಲ್ಲಿ ನಿಂತಿದ್ರಲ್ಲ ಬಸ್ಸಿಗಾಗಿ ನಮ್ಮ ಮನೆಗೆ ಹೋಗಿ ಕರ್ಕೊ ಬಂದ್ರು. ಅಪ್ಪ ಮಗ ಇದ್ರು, ನಾನೇನೋ ಒಬ್ರಿದ್ದಾರೆ ಅಂತ ಬುಕ್ಸ್ ತಗೊಳತ್ತಿಕ್ಕೆ ಅಂತ ಅವರು ಬಂದಿದ್ರು. ಟೀ ಕುಡಿದೆ ಕಾಫಿ ಕುಡಿದೆ ಹೋಗಿದ್ರೆ ಕಬ್ಬಿನ ಹಾಲಾರು ಕುಡಿಬಹುದು ಕುಡಿಬಹುದಿತ್ತು.
ಹಂಗಾರು ಕೊಡ್ತೀನಿ ನಾನು.
ಹಾ ಕೊಡ್ಸೋಣ ಮಗನೆ, ಇಲ್ಲಿದೆ ಕಬ್ಬಿನ ಹಾಲು. ಆ, ಚೆನ್ನಾಗಿದೆ ಸ್ಕೂಲು ಅಂತ ಕೂಡ ಹೇಳಿದ್ರು. ಅವರೇ ಅದೇ ಅಂತ ಇದ್ರು ಅವಾಗ ಅವಾಗ ಬಂದು, ಶ್ರೇಯು ವಿಂಡೋ ಏರ್ಸು ಬಂದು ಸ್ವಲ್ಪ ಮಗನ್ನ ನೋಡ್ಕೊಂಡು ಹೋಗ್ತಾ ಇರಿ ಅಂತ ಹೇಳ್ತಾ ಇದ್ರು. <laughs> ಅವನ್ ಬಿಟ್ಟಿರ್ತಾನೆ ನೀವು ಬಿಟ್ಟಿರ್ತೀರಾ ಅಂತಾನು ಕೇಳಿದ್ರು ನಮ್ಮನ್ನ. ಗೊತ್ತಿಲ್ಲ ಸರ್ ಏನಾಗುತ್ತೆ ನೋಡೋಣ ಅಂತ ಅಂದ್ವಿ. ಯಾಕಂದ್ರೆ ಇಲ್ಲಿ ಯಾರಾದ್ರೂ ಒಬ್ರು ಲೋಕಲ್ ಅವ್ರದ್ದು ಫೋನ್ ನಂಬರ್ ಇದ್ರೆ ನಮಗೂ ಒಳ್ಳೇದಲ್ವಾ. ಹಾಗಾಗಿ ಎಂತ ಬೇಕು ಕಬ್ಬಿನಾಲ? ಅಲ್ಲಿದೆ ನೋಡ್ರಿ ಕಬ್ಬಿನಾಲು.
ಹಾ, ಈ ಕಡೆ ಇಲ್ಲ, ಮುಗೀತಿದ್ದು ಇನ್ನು.
ಈ ಕಡೆ ಇರ್ಬೇಕು.
ನಾವು ಈಗ ಹಿಂಗೆ ತಗೊಂತೀವಿ ಟರ್ನ್. ಅಮ್ಮ ಅಷ್ಟೇನೆ, ಮತ್ತೇನಿಲ್ಲ. ಇವಾಗ ಒಂದೊಳ್ಳೆ ಊಟ ಮಾಡಿ ಮನೆ ಕಡೆ ಪಯಣ. ನಮ್ಮ ಶ್ರೇಯು ಕೊಡಿಸ್ತೀನಿ, ಸುಮ್ಮನಿರೋ ಮಗನೇ, ಕೊಡಿಸ್ತೀವಿ. ಏನು ಇಲ್ಲ ಅಂದ್ರೆ ಅಲ್ಲಿ ಅಂಗಡಿಲಿ ಏನಾದ್ರು ಜ್ಯೂಸರು ಕೊಡಿಸ್ತೀವಿ. ಅವನು ಅವಾಗಿಂದ ಜ್ಯೂಸ್ ಕುಡಿಬೇಕು ಜ್ಯೂಸ್ ಕುಡಿಬೇಕು ಅಂತಿದ್ದಾನೆ. ಕಣಗಲ್ ಗಿಡ ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಹೂ ಬಿಡ್ತವೆ.
ಬಾದಾಮ್ ಜ್ಯೂಸ್, ಬಾದಾಮ್.
ನಮ್ಮನೇಲಿ ನಾನು ನಟ್ಟಿದ ಕಣಗಲ್ಗೆಲ್ಲ ಹೂವೇ ಬಿಡ್ತಾ ಇಲ್ಲ. ಅದಕ್ಕೆ ಈಗ ವೈಟ್ ತಗೊಂಡೆ, ಇನ್ನೊಂದ್ಸಲ ಬಂದಾಗ ಪಿಂಕ್ ತಗೊಂತೀನಿ. ಅವರಿಗೆ ನೆನಪಿದೆ ನಾವು ಹೋದ್ಸಲ ಬಂದಿದ್ದು. ಅಕ್ಕನ್ ಕೇಳ್ದೆ ಅಂತ ಹೇಳು ಅಂತ ಹೇಳಿ ಶ್ರೇಯುಗೆ ಹೇಳಿದ್ಲು ಅಕ್ಕ. ನಾನು ಅಂದೆ ಅವಾಗ ಅವಾಗ ಬರ್ತಾ ಇರ್ತೀವಿ ಇನ್ನು ಅಂದೆ. ಓ ಬನ್ನಿ ಮೇಡಮ್ ಅಂತ ಹೇಳಿದ್ರು. ಆ ಅಷ್ಟೇ. ಇಂಡೋರ್ ಪ್ಲಾಂಟ್ಗಳು ತುಂಬಾ ಇತ್ತು, ತಗೊಳ್ಳೋಣ ಅಂತ ಅನ್ಕೊಂಡೆ. ತಗೊಂಡ್ ತಗೊಂಡ್ ಬರೀ ಸಾಯ್ಸೋದೇ ಆಗಿದೆ. ಅದಕ್ಕೆ ಇಂಡೋರ್ ಪ್ಲಾಂಟ್ ಸವಾಸ ಬೇಡ ಅಂತ ಔಟ್ಡೋರ್ ಪ್ಲಾಂಟ್ಗಳನ್ನೇ ತಗೋತಾ ಇದ್ದೀನಿ ಇವಾಗ. ಅದೇ ಸ್ವಲ್ಪ ಎಲ್ಲ ಗಿಡಗಳನ್ನ ನಾನು ಏನ್ ಮಾಡೋಣ ಅನ್ಕೊಂಡಿದ್ದೀನಿ ಅಂದ್ರೆ ನಮ್ಮ ಮನೆಯವ್ರಿಗೆ ಹೇಳೋದು, ಎಲ್ಲ ಹಳೆ ಗಿಡಗಳನ್ನ ತೆಗೆದು ಬಿಡೋಣ, ಹೊಸ ಗಿಡ ಹಾಕೋಣ ಅಂತ. ನಮ್ಮ ಮನೆಯವ್ರಿಗೆ ಹ್ಮ್ ಹ್ಮ್ ಆ ಥರ ಎಲ್ಲ ಕೊಲೆ ಗಿಲೆ ಎಲ್ಲ ಮಾಡಬಾರ್ದು ಅಂತವ್ರಿಗೆಲ್ಲ ರೀ. ತುಂಬಾ ಬ್ಯುಸಿ ಇದಾರೆ ನಮ್ಮ ಮನೆಯವರು ರೋಡ್ ಹುಡ್ಕೋದ್ರಲ್ಲಿ. ಯಾಕಂದ್ರೆ ಅವತ್ತು ಹೋಗ್ಬಿಟ್ಟಿದ್ವಿ, ವಾಪಸ್ ಬಂದಿದ್ವಿ. ಹಂಗಾಗಿ ಇದೇ ರೀ ಇಲ್ಲ ಇದೆ ನೋಡಿ. ನಾನು ಅದೇ ಅವಾಗ ನೋಡ್ಕೊಂಡು ಹೋಗಿದ್ದೆ ಇಲ್ಲಿ ಲಿಟ್ಲ್ ರಾಕ್ ಸ್ಕೂಲ್ ಅಂತ. ಹಾ, ಇನ್ ಹೆದರಿಕೆ ಇಲ್ಲ ಅಲ್ಲ.
ಹ್ಞೂ,
ಇಲ್ಲಿ ಜ್ಯೂಸಿನ ಅಂಗಡಿ ಇತ್ತಲ್ರಿ.
ಕೊಡಿಸ್ತೀನಿ ಅಂಗಡಿ.
ನಂಗೆ ಇದು ಬಾದಾಮ್ ಜ್ಯೂಸೇ ಬೇಕು ನಂಗೆ.
ನಾನು ನಂದಿನಿ ಶ್ರೇಯು,
ನಂಗೆ ಎರಡು ಬಾದಾಮ್ ಜ್ಯೂಸ್ ಬೇಕು.
ನಂಗೊಂದು ನಿಂಗೊಂದು ಆಯ್ತಾ?
ನಂಗೆ ಮೂರು ಬೇಕು ಹಂಗಾರೆ.
ಓಕೆ Okay okay.
ಮಮ್ಮಿಗೆಲ್ಲ ನಂಗೆ ಎರಡು. ನಂಗೆ ಫುಲ್ ಕುಡಿಬೇಕು.
ನಮ್ಮನೆಯವರು ಅಲ್ಲೆಲ್ಲೋ ಅಂಗಡಿ ಹತ್ರ ನಿಲ್ಲಿಸಲಿಲ್ಲ. ಅವನು ಅಲ್ಲಿ ಇಲ್ಲಿ ನಿಲ್ಲಿಸಿದ್ರೆ ಅದು ಇದು ಹಾಳು ಮುಳು ತಿಂತಾನೆ, ಮತ್ತೆ ನಾವು ಘಾಟಿ ಬೇರೆ ಹತ್ತಬೇಕು, ಬಕ ಬಕ ವಾಂತಿ ಮಾಡ್ತಾನೆ. ಅದಕ್ಕೇ ಕಬ್ಬಿನ ಹಾಲು ಕುಡಿ ಅಂತೇಳಿ ತಂದು ಕಬ್ಬಿನ ಹಾಲಿನ ಹತ್ರ ನಿಲ್ಲಿಸಿದ್ದಾರೆ. ಆ ಅಜ್ಜ ಏನೋ ಶುಂಠಿ ಪುಡಿ ಅಂತೆ ಅದಂತೆ ಇದಂತೆ ಹಾಕೊಂಡು ಏನೋ ಒಂಥರ ಮಾಡ್ಕೊಡ್ತೀನಿ ಅಂದರು. ನಾನು ಮಾತ್ರ ಆ ಥರದ್ದೆಲ್ಲ ಕುಡಿಯೋದಿಲ್ಲ, ನಂಗೆ ಬರೀ ಕಬ್ಬಿನ ಹಾಲು ಬೇಕು ಅಂದೆ. ನಂಗೆ ಹಾಗೆ ಬರೀ ಕಬ್ಬಿನ ಹಾಲು ಮಾಡಿ ಕೊಟ್ಟರು ನನಗೆ ಶ್ರೇಯುಗೆ. ನಮ್ಮ ಮನೆಯವ್ರು ಮಾತ್ರ ಅದೇನೋ ನೆಲ್ಲಿಕಾಯಿ ಅಂತೆ ಏನೇನೋ ಸುಡ್ಗಾಡು ಶುಂಠಿ ಕೊಂಬೆಲ್ಲ ಹಾಕ್ಸ್ಕೊಂಡು ಕುಡಿದ್ರು. ಒಂಥರ ಚೆನ್ನಾಗಿತ್ತು. ಅದರಲ್ಲಿ ಏನು ಅಂತ ಏನು ಇರಲಿಲ್ಲ, ಸುಮ್ಮನೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ನಮ್ಮ ಮನೆಯವರು. ಕುಡಿದು ಸುಮ್ಮನೆ ಬಂದರು. ಆಮೇಲೆ
ಇಲ್ಲಿ ಕಬ್ಬು ಮಾರ್ತಾ ಇತ್ತು, ಕಬ್ಬಿನಲ್ಲಿ ಮಾರ್ತಾ ಇದ್ರಲ್ಲ ಅವರು ಕೂಡ ನಮ್ಮ ಕಡೆಯವರೇ ಅಂತೆ. ಕಬ್ಬು ಬರೋದು ನಮ್ಮ ರಿಪ್ಪನ್ಪೇಟೆ ಅನಂತಪುರದಿಂದಾನೇ ಅಂತೆ ಬರೋದು. ನಮ್ಮವರೆಲ್ಲ ಘಟ್ಟದ ಮೇಲೆ ಇದಾರೆ, ನಾನೊಬ್ಬನೇ ಘಟ್ಟದ ಕೆಳಗಿದ್ದೀನಿ ಅಂತ ಹೇಳಿದ್ರು. ನಮ್ಮನೆಯವರಿಗೆ ಒಂದು ಮಸಾಲ ಇದನ್ನ ಮಾಡಿ ಕೊಟ್ರು, ಏನದು ಕಬ್ಬಿನಲ್ಲಿ ಮಾಡಿ ಕೊಟ್ರು, ಸ್ಪೆಷಲ್ ಅಂತೆ.
ಸರಿ,
ಅದು ಏನೇನೋ ಪುಡಿ ಹಾಕಿ, ಜೀರಿಗೆ, ಆಮೇಲೆ ಲವಂಗ, ಕಾಳುಮೆಣಸು.
ಕಾಳುಮೆಣಸು, ನೆಲ್ಲಿಕಾಯಿ.
ನನಗೆ ಕಾಳುಮೆಣಸಿನ ಒಂದು ಫ್ಲೇವರ್ ಸಿಕ್ತು ಅಷ್ಟು ಬಿಟ್ರೆ ನಂಗೆ ಬೇರೆ ಏನು ಅಷ್ಟು ಸಿಗ್ಲಿಲ್ಲ. ಓಕೆ ಓಕೆ ಆಗಿತ್ತು. ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಅವ್ರು ಮಾಡ್ತಾ ಇದ್ರಲ್ಲ, ಹ್ಮ್ ಇವ್ರು ಕುಡಿದ್ರು.
ಕೆಂಪು ಅಂತ ಅಂಗಡಿ.
ನಾನು ಶ್ರೇಯು, ನಾನು ಯಾವಾಗ್ಲೂ ನಂಗೆ ಕಬ್ಬಿನಾಲ್ ಹೆಂಗಪ್ಪ ಅಂದ್ರೆ ಕಬ್ಬಿನಾಲ್ ಕಬ್ಬಿನಾಲ್ ತರ ಇದ್ರೇನೆ ನನಗೆ ಇಷ್ಟ ಆಗೋದು. ಇನ್ನು ನನ್ನ ಮಗನ ನನ್ನ ಮಗನೂ ಹಂಗೇನೆ, ನನ್ನ ತರನೇ ಕುಡಿಯೋದವನು. ಹಾಗಾಗಿ ನಾವಿಬ್ರು ಹಂಗೆ ಕುಡಿದ್ವಿ. ಇವ್ರು ಮಾತ್ರ ಸ್ವಲ್ಪ ಡಿಫ್ರೆಂಟ್ ಅಲ್ವಾ, ಹಾಗಾಗಿ ಇವರು ಮಸಾಲ ಕಬ್ಬಿನ ಹಾಲನ್ನ ಕುಡಿದು ಈಗ ಹೋಗ್ತಾ ಇದೀವಿ.
ಅದು ಸೋಡಾ ಮತ್ತೆ
ಅವ್ರು ಅದೇ ಅಂದ್ರು ಡಬಲ್ ರೋಡ್ ಆಗ್ತಾ ಇದೆ, ಹುಷಾರಾಗಿ ಹೋಗಿ ಪಾಪ ಹೇಳಿದ್ರು.
ಆಮೇಲೆ ಏನಕ್ಕೆ ಬಂದಿದ್ರಿ ಅಂತೆಲ್ಲ ಕೇಳಿದ್ರು. ಹಿಂಗೆ ಶ್ರೇಯುನ ಸ್ಕೂಲಿಗೆ ಸೇರ್ಸೋಕ್ಕೆ ಬೆಸ್ಟ್ ಸ್ಕೂಲ್ ಅಂತ ಹೇಳಿದ್ರು. ಖುಷಿ ಆಯಿತು. ಯಾಕಂದರೆ ನಾವು ಗೂಗಲಲ್ಲಿ ನೋಡಿ ಒಂದೆರಡು ಮೂರು ಜನರ ಬಾಯಲ್ಲಿ ಕೇಳಿ ಬಂದು ಸೇರಿಸಿರೋದು. ನಾನು ಪ್ರತಿ ಸಲ ಕೇಳೋದು ಎಲ್ಲಾರು, ಈ ಸೇರಿಸಿ ಎಲ್ಲ ಆಯಿತು, ಸ್ಕೂಲ್ ಹೆಂಗಿದೆ ಸ್ಕೂಲ್ ಹೆಂಗಿದೆ ಸ್ಕೂಲ್ ಹೆಂಗಿದೆ ಅಂತ ಹೇಳಿ. ಇಲ್ಲಿಯವರ ಯಾರು ಇದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ ಸ್ಕೂಲು ಹೇಗಿದೆ ಅಂತ. ಅಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಮೂರು ವರ್ಷ ಶ್ರೇಯು ಇಲ್ಲೇ ಓದೋದು. ಇನ್ನು ಸ್ಕೂಲನ್ನ ನಾವು ಪದೇ ಪದೇ ಸ್ಕೂಲನ್ನ ಬದಲಾಯಿಸಬಾರ್ದು, ಯಾವತ್ತೂ ಬದಲಾಯಿಸಲ್ಲ. ಇದೇ ಫಸ್ಟ್ ಟೈಮ್. ಪಿ ಯುಗೆ ಆಗ್ತಾ ಇತ್ತು ಯಾವಾಗ್ಲೂ. ಶ್ರೇಯುಗೆ ಸ್ವಲ್ಪ ಅರ್ಲಿಯಾಗಿ ಸೇರಿಸ್ತಾ ಇದ್ದೀವಿ.
ಬೇಗನೆ ಘಾಟಿ ಎಲ್ಲ ಹತ್ತಿದ್ವಿ, ಹಾಗಾಗಿ ಎಲ್ಲೂ ಟೈಮ್ ಪಾಸ್ ಮಾಡಲಿಲ್ಲ ನಾವು, ಬೇಗ ಬಂದುಬಿಡೋಣ ಅಂತ. ಯಾಕಂದರೆ ಸಿಂಬನ್ ಕೂಡ ಬಿಟ್ಟು ಹೋಗಿದ್ವಿ, ಅವನಿಗೆ ಊಟ ಹಾಕೋದಕ್ಕೆ ಕೂಡ ಒಬ್ಬರಿಗೆ ಹೇಳಿದ್ವಿ. ಹಾಗಾಗಿ ಅವನನ್ನು ನಾವು ಚೈನಲ್ಲಿ ಕಟ್ಟಿರಲಿಲ್ಲ, ಹಾಗೆ ಬಿಟ್ಟು ಬಂದಿದ್ವಿ. ಇಲ್ಲಿ ಊಟ ಮಾಡ್ತಾಯಿದ್ವಿ. ನನಗೆ ಊಟ ಬೇಡ ಅಂತ ಅಂದೆ, ಯಾಕಂದರೆ ನಂಗೆ ಹೊಟ್ಟೆ ತುಂಬಿದಂಗಿತ್ತು. ಕಾಫಿ ಕುಡಿದೆ, ಅದ್ರ ಮೇಲ್ಗಡೆ ಏನದು ಕಬ್ಬಿನ ಹಾಲು ಕುಡಿದೆ. ಹಾಗಾಗಿ ನಾನು ಬರೀ ಅನ್ನ ಸಾರು ಅಷ್ಟೇ ತೊಗೊಂಡೆ. ನಮ್ಮನೆಯವರು ಪುರಿ ಊಟ ತೊಗೊಂಡ್ರು, ನಾನು ಬರೀ ಅನ್ನ ಸಾರು ಪಲ್ಯ ಆ ಥರದ್ದು ಮಾತ್ರ ತೊಗೊಂಡೆ. ಶ್ರೇಯು ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇದ್ದ. ನಾನು ಆಮೇಲೆ ಅವನಿಗೆ ಆರ್ಡ್ರ್ ಮಾಡಿದೆ ಒಂದು ಸೂಪು ಮತ್ತು ಮೊಸರನ್ನ. ಹೊಟ್ಟೆ ತುಂಬ ತಿಂದ ಅವನು. ಏನು ಹೇಳ್ತಾನೆ ಅನ್ನೋದನ್ನು ನೀವು ಕೊನೆಗೆ ಕೇಳಿ.
ಸ್ವಲ್ಪ ಹಾಕು ನೋಡು. ಹ್ಞೂ ಉಪ್ಪಿನಕಾಯಿನ. ಹಾಂ, ಹತ್ತಿ ಆಯ್ತು. ಹತ್ತಿದ ತಕ್ಷಣ ಊಟ ಮಾಡಿದ್ವಿ. ಘಾಟಿ ಹತ್ತಿದ ತಕ್ಷಣನೇ ಊಟ ಮಾಡಿದ್ವಿ. ಊಟ ಇಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ನಾರ್ತ್ ಇಂಡಿಯನ್ ತಾಲಿ ಕೇಳಿದ್ವಿ, ಇಲ್ಲ ಅಂತ ಹೇಳಿದ್ರು, ಇರಲ್ವಂತೆ ಅಲ್ಲಿ.
ನಂಗೆ ಮಸ್ತ್ ಆತ್ ಊಟ.
ಅದಕ್ಕೆ ಹೇಳೋದು ಮಮ್ಮಿ ಮಾತು ಕೇಳಬೇಕು ಅಂತ.
ಆರ್ಡರ್ ಮಾಡಿದ್ ನಾನೇ.
ಏನಿಲ್ಲ, ನಾನು ಸ ಮಾಡಿದ್ದು. ಅವನು ನನಗೆ ನಂಗೆ ನಿಜ ಊಟ ಬೇಡ ಅಂತ, ನಾನು ಊಟ ಬೇಡ ಅಂದೆ. ನಮ್ಮನೆಯವ್ರು ಊಟ ಮಾಡು ಮಾಡು ಅಂದ್ರು. ಅದಕ್ಕೆ ನಾನು ಬರೀ ಅನ್ನ ಸಾರು ಅಷ್ಟೇ ತಗೊಂಡೆ. ಇವ್ರು ನೀವಿಬ್ರು ಶೇರ್ ಮಾಡಿ ರೋಟಿ ಅದು ಇದು ಅಂದ್ರು. ಖಂಡಿತ ನಂಗೆ ಬೇಡ ಅಂದೆ. ಆಮೇಲೆ ನಾನು ಅವನಿಗೊಂದು ಐಡಿಯಾ ಹೇಳ್ಕೊಟ್ಟೆ. ಅಂದ್ರೆ ಸೂಪಿನ ನಂದಲ್ಲ, ಅವ್ನು ಸೂಪ್ ಕುಡ್ದ. ಆಮೇಲೆ ನಾನು ಕರ್ಡ್ ರೈಸ್ ತಿನ್ನೋಂದೆ, ಯಾಕಂದ್ರೆ ಎರಡು ಸಲ ವಾಮಿಟ್ ಮಾಡ್ದ ಅವನು ಘಾಟಿಲಿ. ಹಂಗಾಗೇನೆ ಗಂಟ್ಲೆಲ್ಲ ಉರಿ ಉರಿತಿರುತ್ತೆ, ನೀ ಮೊಸರನ್ನ ತಿನ್ನು ಅಂತ ಹೇಳ್ದೆ. ಅವನು ಎಲ್ಲ ತಿನ್ಬೇಕು ಅಂತ ಆಸೆ, ಆದ್ರೆ ಅವನಿಗೆ ಏನು ತಿನ್ನಕ್ಕಾಗಲ್ಲ. ಅವ್ನ್ ಬಿಟ್ಟ ಅಂತ ಹೇಳಿ ನಾನು ಎಲ್ಲ ತಿನ್ನೋದು, ನಾನೊಂಥರ ಡಸ್ಟ್ಬಿನ್ ಇದ್ದಂಗೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋದು ತಿನ್ನೋದು ತಿನ್ನೋದು. ಅದಕ್ಕೆ ನಾನಿವತ್ತು ಅವನೇನಾದ್ರು ನಾರ್ತ್ ಇಂಡಿಯನ್ ತಾಲಿ ತಗೊಂಡಿದ್ರೆ ನಾನು ಊಟ ತಗೊಂತಿರ್ಲಿಲ್ಲ. ಅವ್ನು ಬಿಟ್ಟಿದ್ನೆಲ್ಲ ನಾನು ತಿನ್ನೋಣ ಅಂತಾನೆ ಅನ್ಕೊಂಡಿದ್ದೆ. ಅದೇನ್ ಮಾಡೋದು, ಅವನ ಅದೃಷ್ಟನೋ ಅಲ್ಲ ನಮ್ ನನ್ನ ಅದೃಷ್ಟನೋ ಅವ್ನ ದುರದೃಷ್ಟನೋ ಗೊತ್ತಿಲ್ಲ. ನಾರ್ತ್ ಇಂಡಿಯನ್ ತಾಲಿ ಅಲ್ಲಿ ಮಾಡ್ತಾ ಇಲ್ಲತ್ತೆ, ಇಲ್ಲಿ ಮೇಲ್ ಮಾಡ್ತಾರೆ, ಅಲ್ಲಿ ಊಟ ಚೆನ್ನಾಗಿರುತ್ತೆ. ಎಂಥದೇನಪ್ಪ ಹೋಟೆಲ್ ಹೆಸರು ಮರ್ತೋಯ್ತು ನನಗೆ.
ಆ, ಗಣೇಶ್ ಅಂತ.
ನಮ್ಮನೆಯವರಿಗೆ ನನಗೂ ಅವನು ವಾಮಿಟ್ ಮಾಡಿದ್ದು ನೋಡಿ ನನಗೂ ಒಂಥರ ಆಗಕ್ಕೆ ಶುರುವಾಯಿತು. ಆಮೇಲೆ ನಮ್ಮ ಮನೆಯವ್ರಿಗೆ ಒಂಚೂರು ಅಡಿಕೆ ಎಲೆ ಏನಾದರೂ ಕೊಡಿಸಿ ಅಂತ ಅಂದೆ. ಅದಕ್ಕೆ ನಮ್ಮ ಮನೆಯವ್ರು ಎಲೆ ಪಾನ್ ಇದ್ರೆ ತರ್ತೀನಿ, ಇಲ್ಲ ಅಂದರೆ ಅಡಿಕೆ ಎಲೆನೇ ಹಾಕ್ಸ್ಕೊಡ್ತೀನಿ ಅಂತ ಅಂದರು. ಅಡಿಕೆ ತಂದಿದ್ದೀನಿ. ಅಡಿಕೆ ನಾನು ಯಾವಾಗಲೂ ಕಾರಲ್ಲಿ ಇಟ್ಟಿರ್ತೀನಿ. ಘಾಟಿ ಇಳಿಬೇಕಿದ್ರೆ ಗೊತ್ತಲ್ವ, ಒಂಥರ ಆಗ್ತಿರುತ್ತೆ. ಬೇಗ ಆಯಿತು ಕೆಲಸ ಎಲ್ಲ. ಹಾಗಾಗಿ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಲಗೋದು ಏನು ಮಾಡೋದೋ ನೋಡಬೇಕು. ಏನ್ರಿ ವಾಮಿಟ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ. ಡ್ಯಾಡಿ ಒಂದು ಹತ್ತು ನಿಮಿಷ ರೆಸ್ಟ್ ತಗೊಂಡು ಹೋಗೋಣ ಅಂತೇಳಿ ಹೋಟ್ಲ್ ಎದುರು ಬಂದು ನಿಂತ್ಬಿಟ್ಟಿಯಾನೆ. ಅವ್ರ ಡ್ಯಾಡಿ ಇಲ್ಲ, ಕಾರಲ್ಲೇ ರೆಸ್ಟ್ ಮಾಡು ಅಂತ ಹೇಳಿದ್ರು. ಮಕ್ಕ ಮಗ ಸ್ವಲ್ಪ ಹೊತ್ತು ಶ್ರೇಯೋ ಮಲಗ್ಬಿಡು ನೀನು. ಹೌದು ಮಗ, ಎಚ್ಚರ ಆಗೋದಿಲ್ಲ. ಹಾಯ್ ನೋಡಿ ನಮ್ಮ ಡ್ಯಾಡಿ ನೋಡಿ ಜೋಬೊಳಗಡೆ ಎಲೆ ಇಟ್ಕೊ ಬಂದಿದ್ದಾರೆ. ಸಿಕ್ತಾ?
ನೋಡಕ್ ಬಿಡ್ತಾರಂತ ಮನೆ.
ಹೌದಾ? ಇಲ್ಲೊಂದು ಮನೆ ಇದೆ, ಯಾವಾಗಲೂ ನಾನು ಹೇಳೋದು ಹಂಚಿನ ಮನೆ ಚೆನ್ನಾಗಿದೆ.
ನನಗೆ ಯಾವಾಗಲೂ ಈ ಥರ ಹಂಚಿನ ಮನೆ, ಹಳೆಯ ಮನೆ ನಂಗೆ ತುಂಬ ಇಷ್ಟ ಆಗುತ್ತಲ್ವ. ನಾನು ಯಾವಾಗೂ ಕೇಳೋದು, ಈ ಮನೆ ಒಂದು ಸಲ ನೋಡ್ಕೊಂಡು ಬರೋಣವಾ ಬರೋಣವಾ ಅಂತ. ಅದಕ್ಕೆ ನಮ್ಮನೆಯವ್ರಿಗೆ ಹೇಳಿ ಕಳಿಸಿದ್ದೆ, ಅಲ್ಲಿ ಕೇಳಿ ಅಂತ, ನೋಡೋದಕ್ಕೆ ಬಿಡ್ತಾರೆ ಅಂತ ಹೇಳಿದ್ರಂತೆ. ಹಾಗೆ ಅಲ್ಲಿಂದ ಹೊರಟ್ವಿ. ನನಗೆ ಪ್ರತಿ ಸಲ ತೀರ್ಥಹಳ್ಳಿ ಮೇಲೆ ಹೋಗ್ತೀವಿ, ಆದರೆ ಒಂದು ಸಲನೂ ನಾವು ತೀರ್ಥಹಳ್ಳಿ ಸಿಟಿನ ನಾನು ನೋಡೇ ಇಲ್ಲ. ಇವತ್ತು ನಮ್ಮ ಮನೆಯವ್ರಿಗೆ ಬೇಗ ಬಂದಿದ್ವಲ್ಲ, ಎರಡು ಎರಡೂವರೆ ಆಗಿತ್ತು. ನಾನು ಒಂದು ಸಲ ತೀರ್ಥಹಳ್ಳಿ ನೋಡಬೇಕು ನೋಡಬೇಕು ಅಂತ ಅಂದೆ. ಅದಕ್ಕೆ ನಮ್ಮ ಮನೆಯವರು ತೀರ್ಥಹಳ್ಳಿನ ರೌಂಡ್ ಹೊಡೆಸ್ತಾ ಇದ್ದಾರೆ. ಏನೂ ಇಲ್ಲ, ಸುಮ್ಮನೆ ಕಾರಲ್ಲಿ ಬಸ್ ಸ್ಟ್ಯಾಂಡ್ ತನಕ ಹೋದ್ವಿ, ಹಾಗೆ ಮತ್ತೆ ವಾಪಸ್ಸು ಹೋದ್ವಿ. ನಮ್ಮ ಮನೆಯವ್ರಿಗೆ ಏನು ಗೊತ್ತಾ, ಏನಕ್ಕೆ ಹೋಗಿರ್ತೀವಿ ಆ ಕೆಲಸ ಮುಗಿಸ್ಬೇಕು, ಸೀದಾ ಮನೆಗೆ ಬರಬೇಕು. ಅದಷ್ಟು ಬಿಟ್ಟು ಇನ್ನೇನಾದ್ರು ಮಾಡಿದ್ರೆ ಮತ್ತೇನೂ ಇಲ್ಲ, ಅವ್ರು ಮಾಡೋದೂ ಇಲ್ಲ. ಸಿಟ್ಟು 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 ಮಾಡೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಅವ್ರ ಸವಾಸ ಬೇಡ ಅಂತೇಳಿ ನಾನು ಸುಮ್ಮನೆ ಸಿಟಿನ ಒಂದು ರೌಂಡ್ ಹಾಗೆ ಕಾರಲ್ಲಿ ಒಂದು ರೌಂಡ್ ಹೊಡೆದ್ಬಿಟ್ಟು ಹಾಗೆ ಮನೆಗೆ ಹೋದ್ವಿ.
ಚಾಕು ಚಾಕು. ಹ್ಞೂ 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 ನಿನ್ನೆ ಬಂದ್ವಿ ಅಲ್ಲ, ಸುಸ್ತಾಗ್ಬಿಡ್ತು. ಯಾ ಎಂಥ ಬಿಸಿಲು, ಸೌತ್ ಕೇಂದ್ರ ಗೊತ್ತಲ್ವಾ, ತುಂಬ ಬಿಸಿಲು ಇರುತ್ತೆ. ಎದ್ದಿದ್ದಿವತ್ತು ಆರೂವರೆ ಆಗೋಯ್ತು. ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಹೋದರು. ಕೆಲಸದವ್ರು ಯಾರೋ ಬರ್ತೀನಿ ಅಂದಿದ್ರಂತೆ, ಹಾಗಾಗಿ ಅವ್ರು ಯಾ ಬರೋದಿಲ್ಲ ಅಂತ ಫೋನ್ ಮಾಡಿದ್ರು. ಹಾಗಾಗಿ ಅಲ್ಲ ನಾವು ಎದ್ದಿದ್ದು ಲೇಟು, ಅದಕ್ಕಾಗಿ ಎಲ್ಲ ಬೈತಾಯಿದ್ರು ಅವರಿಗೆ. ಎರಡು ದಿನದಿಂದ ಎರಡು ದಿನ ಬಿಟ್ಟು ಬರ್ತೀನಿ, ಎರಡು ದಿನ ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇದೀಯ ಅಂತ ಹೇಳ್ತಾಯಿದ್ರು. ಏನಮ್ಮ ಸಾಕು, ಮೈ ಮೇಲೆ ಹತ್ತು ಬೇಡ ಹತ್ತು ಬೇಡ. ರಾತ್ರಿ ಹಾಕಿ ಅನ್ನ ಏನಾಯಿತು, ಅನ್ನ ಬಿಸಿ, ನನಗೆ ಅನ್ನ ಇದೆ ಅಂತ ಅನ್ಕೊಬಿಟ್ಟಿದ್ದೀನಿ. ಅನ್ನ ಇರಲಿಲ್ಲ, ಲೇಟಾಗಿ ಅನ್ನ ಮಾಡಿಬಿಟ್ಟೆ. ಅದು ಬಿಸಿ ಇತ್ತು ಅನ್ನ, ಅದು ಎರಡು ಬೌಲಲ್ಲಿ ಹಾಕಿದ್ದಾರೆ ತಣ್ಣಗಾಗಲಿ ಅಂತೇಳಿ. ಅವ್ನು ಹಾಕೋ ತನಕ ಬಿಡೋದಿಲ್ಲ, ಆ ಥರ ಕಾಡ್ತಾ ಇದ್ದ. ಅದು ಬೆಳಗ್ಗೆ ರಾತ್ರಿ ಒಂದು ಬೌಲಲ್ಲಿ ಅನ್ನ ತಿನ್ಕೊಂಡೆ, ಈಗ ಎದ್ದು ಒಂದು ಬೌಲಲ್ಲಿ ಅನ್ನ ತಿಂತಾ ಇದ್ದಾನೆ. ಅದೇನೇನಪ್ಪ.
ಶ್ರೇಯು ಎದ್ದಿಲ್ಲ ಏನೋ, ಟೈಮು ಆರು ಮುಕ್ಕಾಲೇನೋ ಆಯಿತು. ಕಸ ಹೊಡ್ಕೊಂಡಿಲ್ಲ, ನಮ್ಮ ಮನೆಯವ್ರು ಹೋದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕಸ ಹೊಡೆಯೋಣ ಅಂತ. ಸಿಂಬು ನಿನ್ನ ಕೆಲಸ ಆಯಿತು ನಡಿ, ಸಾಕಿನ್ನು ನಾನು ಕಸ ಹೊಡ್ಕೊತೀನಿ ನಡಿ. ಅವನಿಗೆ ನಾನು ಹೇಳ್ತೀನಲ್ಲ ಪದೇ ಪದೇ ಗೊತ್ತಾಗುತ್ತೆ. ಮೊನ್ನೆ ಸಂಜೆ ಹೀಗೆ ತುಂಬ ಗಲೀಜು ಮಾಡಿದ್ದ, ಕಸ ಹೊಡೆದ್ಬಿಟ್ಟು ಸುಮ್ಮನೆ ಒಂದು ಸಲ ಇದಕ್ಕೆ ಹೋಗೋ ಹಿಂದಿನ ದಿನ ಶ್ರೇಯು ಸ್ಕೂಲಿಗೆ, ಅಂದರೆ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ನೆಲ ಒರೆಸ್ಕೊಂಡ್ರೆ ಬೆಳಗ್ಗೆ ಎದ್ದು ನಂಗೆ ನೆಲ ಒರ್ಸೋಕ್ಕೆ ಈಸಿ ಆಗುತ್ತೆ ಅಂತ. ನಡಿ ಬಾ, ಹ್ಞೂ ಹ್ಞೂ ನಡಿ, ಅವನಿಗೆ ಗೊತ್ತು ನಾನು ಹೊರಗೆ ಹಾಕ್ತೀನಿ ಅಂತ ಹೇಳಿ ಈಸಿ ಆಗುತ್ತೆ ಅಂತೇಳಿ ನೆಲ ಒರೆಸ್ತಾ ಇದ್ದೆ ನಾನು. ಆ ಹಿಂದ್ಗಡೆ ಬಾಗಿಲು ತೆಕ್ಕೊಂಡು ನೆಲ ಒರೆಸ್ತಾ ಇದ್ದೆ. ಅವನು ಬೈತೀನಿ ಅಂತ ಹೇಳಿ ಬರಲಿಲ್ಲ ಪಾಪ, ಅಲ್ಲೇ ಸುಮ್ಮನೆ ಮಲಗಿದ್ದ. ಈಗ ಒಂದ್ಸಲ ಮುದ್ದು ಮಾಡಿದ್ದೀನಿ, ಮತ್ತೀಗ ಮುದ್ದು ಮಾಡು ಅಂತ ಸಾಕು. ನಾವು ಹಿಂಗೆ ಕಾಲನ್ನ ಕೆಳಗೆ ಬಿಟ್ಕೊಂಡಿರ್ತೀವಲ್ಲ, ಆ ಕಾಲ ಮೇಲೆ ಆಸೆ ಅವ್ನ ಮೈನ ತರಬೇಕಂದ್ರೆ ಆ ಥರ ಮೈ ಸವರಬೇಕು ಅಂತ ಇದೆ ಹಿಂಗೆ. ನನ್ನ ಕಾಲು ನೋವು ಮರೆಯ. ತಿಂಡಿ ಇವತ್ತು ತಾಲಿಪಟ್ಟು ಮಾಡೋಣ ಅಂತ ಇದ್ದೀನಿ. ಒಂದು ಸ್ವಲ್ಪ ಅನ್ನ ಇದೆ, ನೆನ್ನೆ ಸಿಂಬಂಗೆ ರಾತ್ರಿ ಬಂದಳು ಅನ್ನ ಮಾಡಿದೆ ಅಲ್ಲ, ಅದೇ ಅನ್ನ ಇದೆ. ರಾತ್ರಿ ದೋಸೆ ಹಿಟ್ಟಿತ್ತು, ಎಲ್ಲರೂ ಒಂದೊಂದು ದೋಸೆ ತಿಂದರು. ಚಟ್ನಿ ಮಾಡಿದ್ದೆ. ನನಗೆ ಯಾಕೋ ದೋಸೆ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ ನನಗೆ ನಿಜ. ಅಲ್ಲಿ ಇದರಲ್ಲಿ ದೋಸೆ ತಿಂದೆ ಅಲ್ಲ, ನಂಗೆ ಯಾಕೋ ದೋಸೆ ಇಷ್ಟನೇ ಆಗಲಿಲ್ಲ ನಿನ್ನೆ. ನಂಗೆ ಅವ ದೋಸೆ ತಿಂದಾಗಿಂದ ಒಂಥರ ಆಗಕ್ಕೆ ಶುರುವಾಗ್ಬಿಡ್ತು. ಇಡ್ಲಿ ವಡ ಚೆನ್ನಾಗಿತ್ತು, ಹಾಗಾಗಿ ನಾನು ದೋಸೆ ತಿನ್ನಲಿಲ್ಲ. ಇವ್ನಿಗೆ ಮಾಡಿರೋದ್ರಲ್ಲೇ ನಾನು ಒಂಚೂರು ಬಿಸಿ ಅನ್ನ, ಸಿಂಬ ಬಿಸಿ ಬಿಸಿ ಅನ್ನ ಸ್ವಲ್ಪ ಮೊಸರು ಊಟ ಮಾಡಿದೆ. ಹಾಗೆ ಹೋಗಿ ಮಲಗಿದ್ವಿ ಎಲ್ಲರೂ, ಬೇಗ ಮಲಗಿದ್ವಿ. ನೀನು ಒಂಬತ್ತು ಕಾಲಿಗೆ ಮಲಗಿಬಿಟ್ವಿ. ಚೆನ್ನಾಗಿ ನಿದ್ದೆ ಬಂತು. ಬೆಳಗ್ಗೆನೂ ಎಚ್ಚರನೂ ಆಗಿಲ್ಲ ನನಗೆ, ಅಷ್ಟು ಸುಸ್ತಾಗ್ಬಿಟ್ವಿ. ನಮ್ಮ ಮನೆಯವರಂತೂ ಫುಲ್ ಸುಸ್ತಾಗಿದ್ರು, ತುಂಬ ಡ್ರೈವಿಂಗ್ ಮಾಡೋದು ಇರುತ್ತಲ್ವ. ಒಳಗೆ ಬಂದೆ, ಮುಕ್ಕಾಲು ಗಂಟೆ ಆಯಿತು ಹೊರಗಡೆ ಕ್ಲೀನ್ ಮಾಡ್ತಾ. ಸಿಂಬ ತುಂಬ ಗಲೀಜು ಮಾಡಿದ್ದ. ನಾನೇನು ಮಾಡಿದ್ರೆ ಸಿಂಬ ಹೊರಗಿದ್ದಾನೆ ಅಂತ ಹೇಳಿ ಹಿಂದ್ಗಡೆ ಬಾಗಿಲಿಂದ ಹೋಗಿದ್ದೀನಿ ನಾನು, ಮುಂದ್ಗಡೆ ಬಾಗಿಲಲ್ಲಿ ಬರ್ತಾನೆ ಅಂತ. ನಾನು ಹೋಗಿ ಬಕೆಟಲ್ಲಿ ನೀರು ತರೋಷ್ಟೊತ್ತಿಗೆ ಒಳಗೆ ಬಂದು ಮಲಗಿದ್ದಾನೆ. ನಾನು ನೋಡೇ ಇಲ್ಲ, ಇಷ್ಟೊತ್ತಾದ್ರೂ ನಾನು ಹೊರಗಡೆನೇ ಇದ್ದಾನೆ ಅಂತ ನನ್ನ ಭಾವನೆಯಲ್ಲಿ. ಆಮೇಲೆ ನೋಡ್ತೀನಿ ಒಳಗೆ ಬಂದು ಆರಾಮಾಗಿ ಮಂಚದಡಿ ಮಲಗಿದ್ದಾನೆ. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಟೀ ಕುಡ್ದ್ಯಾ ಅಂತ ಹೇಳಿ. ಯಾಕಂದರೆ ನಾನು ನೆನ್ನೆನೋ ಟೀ ನನಗೆ ಸರಿಯಾಗಿರಲಿಲ್ಲ ಬೆಳಗ್ಗೆ ಕುಡ್ದಿರೋದು. ಒಂದು ಸ್ವಲ್ಪನೇ ಅವರೇ ಮಾಡಿಕೊಟ್ರು, ಒಂದು ಚೂರೇ ಕುಡ್ದೆ ನಾನು. ಅವರು ಕುಡಿಯೋದ್ರಲ್ಲಿ ಒಂದು ಚೂರು ಕೊಟ್ಟರು ಕುಡ್ದೆ. ನಂಗೆ ಬೆಳಗ್ಗೆ ಬೇಗ ಕುಡ್ದ ಅಭ್ಯಾಸ ಇರಲಿಲ್ಲಲ್ಲ, ಹಾಗಾಗಿ ಇಲ್ಲ. ಈ ಕೆಲಸನೇ ಇಷ್ಟೊತ್ತಾಯಿತು. ದೇವ್ರ ಕೋಣೆನೂ ನಿನ್ನೆ ಅರ್ಜೆಂಟಿಗೆ ಹಾಗೆ ಒಂದ್ಸಲ ಒರೆಸ್ಕೊಂಡು ಹೋಗಿದ್ದೆ ಅಷ್ಟೇ. ದೇವ್ರ ಕೋಣೆ ಒಳಗೆ ಬಕೆಟ್ ಇಟ್ಟು ಬಂದಿದ್ದೀನಿ. ನಮ್ಮನೇಲಿ ಫೋನ್ ಬಂತು, ಹಾಗೆ ಎತ್ತೋದಕ್ಕೆ ಹೋದೆ, ಅಲ್ಲೇ ಆಯಿತು. ದೇವ್ರ ಕೋಣೆ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಬರೋಷ್ಟೊತ್ತಿಗೆ ಮುಕ್ಕಾಲು ಒಂದು ಗಂಟೆ ಅಲ್ಲೇ ಆಯಿತು. ತಿಂಡಿ ಅದೇ ತರಕಾರಿ ತೆಗೆದಿಟ್ಕೊಂಡೆ. ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿದೆ, ಕೋಸಿದೆ, ಹಾಗೆಯೇ ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತಾಲಿಪಟ್ಟು ಮಾಡೋಣ ಅಂತ. ಕಾಯಿ ತುರಿ ಇಲ್ಲ ಇವತ್ತೇ, ಕಾಯಿ ತುರಿ ಇಲ್ಲ, ಕಾಯಿ ಹೊಡ್ಕೊಂಡು ಕಾಯಿ ತುರಿಬೇಕು. ನಾವು ತಾಲಿಪಟ್ಟಿ ಕಾಯಿ ಬಜ್ಜಿ ಮಾಡ್ತೀನಲ್ಲ ಅದಕ್ಕೆ. ನಮ್ಮ ಇವತ್ತು ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಇರ್ತೀನ ಇಲ್ಲ ಅಂತ ಗೊತ್ತಿ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ನಿನ್ನೆ ಶ್ರೇಯು ಅಲ್ಲಿಂದ ಬಂದವನು ಆಲೂಗಡ್ಡೆನ ಹೆಚ್ಕೊಂಡು ಇದನ್ನು ಮಾಡಿದ್ದಾನೆ, ಎಂಥದ್ದು ಎಂಥದ್ದು ಏನು ಮಾಡ್ಕೊಂಡಿದ್ದಾನೆ ನನಗೂ ಗೊತ್ತಿಲ್ಲ. ನಾನು ಚಿನ್ನಿ ಫೋನ್ ಮಾಡಿದ್ಲು, ಅವಳ ಹತ್ರ ಮಾತಾಡ್ತಾ ಇದ್ದೀನಿ. ಇಲ್ಲಿ ಏನೋ ಒಂದು ಅಡುಗೆ ನಡೆದಿದೆ. ಅದೇ ಅಂದೆ, ನಾನು ಹೊರಗಡೆ ಕುತ್ಕೊಂಡಿದ್ದಲ್ಲ, ಒಂದು ಎರಡು ಪೀಸ್ ಆದರೂ ಮಮ್ಮಿ ತಿನ್ನು ಅಂತ ತಂದು ಕೊಟ್ಟೇನೋ ನಿಂಗೆ ನೀನು ಅಂದೆ. ಇಲ್ಲ, ನೀನು ಫೋನಲ್ಲಿ ಮಾತಾಡ್ತಾ ಇದ್ದಿಲ್ಲ, ಅದಕ್ಕೆ ತಂದು ಕೊಟ್ಟಿಲ್ಲ ಅಂತ ಹೇಳ್ತಾನೆ ನನ್ನ ಮಗ. ನನಗೆ ಇಡೀ ಅಡುಗೆ ಮನೆ ತುಂಬ ಎಣ್ಣೆ ಮಾಡಿ ಮತ್ತೆ ಬಂದು ನಾನು ಒರೆಸ್ಕೊಂಡು ಸಿಟ್ಟು ಮಾಡಿದೆ ನಾನು ಅವನ ಮೇಲೆ. ಈಗ ಅಡುಗೆ ಮಾಡೋದು ಒಂಚೂರು ಕಲ್ತಿದ್ದಾನೆ, ಆ ಚೂರು ಪಾರು ಮ್ಯಾಗಿ ಪಾಗಿ ಅಂತೇಳಿ ಇಡೀ ಅಡುಗೆ ಮನೆ ಗಲೀಜು ಮಾಡಿ ಇಡ್ತಾನೆ. ಪಾತ್ರೆನೂ ತೊಳೆದಿಲ್ಲ ನೆನ್ನೆದು, ಸುಮಾರಿದೆ ಪಾತ್ರೆಗಳು. ಅಂದರೆ ಸುಮಾರು ಅಂದರೆ ರಾತ್ರಿ ಊಟ ಮಾಡಿದ್ದಷ್ಟೇ. ಯಾಕೋ ಸಿಂಕ್ ನೋಡೋಕ್ಕೆ ಬೇಜಾರಾಗುತ್ತೆ. ರಾತ್ರಿ ನಿಲ್ಲಕ್ಕೆ ಆಗಲಿಲ್ಲ ನನಗೆ, ಸೊಂಟ ನೋವು ಬಂದ್ಬಿಡ್ತು, ಕುತ್ಕೊಂಡು ಹೋಗಿದ್ವಲ್ಲ ಅಷ್ಟು ದೂರ. ಬೇಗ ಮಲ್ಗೋಣ ಮಲ್ಗೋಣ ಅಂತ ಹೇಳಿ ಬೇಗ ಹೋಗಿ ಮಲಗಿದ್ವಿ. ಎಚ್ಚರನೂ ಆಗಲಿಲ್ಲ ನಂಗೆ. ಬೇಗ ಮಲಗಿದ್ರೆ ಎಚ್ಚರ ಆಗುತ್ತೆ, ನಿನ್ನೆ ಸುಸ್ತಾಗಿದ್ದಕ್ಕೆ ಎಚ್ಚರ ಕೂಡ ಆಗಿಲ್ಲ. ತಾಲಿಪಟ್ಟು ಮಾಡ್ತೀನಿ ಇವತ್ತೆಲ್ಲ, ಮಿಕ್ಸ್ ವೆಜಿಟೇಬಲ್ ಹಾಕಿ ತಾಲಿಪಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನು ಮಾಡೋದು, ಇವರ ಬ ಇರೋ ಬರೋ ತರಕಾರಿ ಎಲ್ಲ ಖಾಲಿ ಮಾಡಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಇವತ್ತು ನುಗ್ಗೆಕಾಯಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಎರಡು ದಿನಕ್ಕಾಗುತ್ತೆ ಅಂತ. ನಮ್ಮ ಮನೆಯವರು ಅವ್ರ ಕಸಿನ್ ಮನೇಲಿ ಇವತ್ತು ಬೋರ್ ತೆಗಿಸ್ತಾ ಇದ್ದಾರೆ, ಮತ್ತೆ ಫೋನ್ ಮಾಡಿದ್ರಂತೆ ಬೆಳಗ್ಗೆನೆ, ಅದಕ್ಕೆ ಅಲ್ಲಿಗೆ ಹೋಗ್ತೀನಿ ಅಂತಿದ್ರು. ತಿಂಡಿ ಬರ್ತೀನಿ, ಮಧ್ಯಾಹ್ನ ಊಟ ಎಷ್ಟೊತ್ತಾಗುತ್ತೋ ಏನೋ ಅಂತಿದ್ರು. ನೋಡ್ತೀನಿ ಅವ್ರು ಬಂದಮೇಲೆ ಏನು ಎತ್ತ ಅಂತ ಕೇಳಿಬಿಟ್ಟು ನುಗ್ಗೆಕಾಯಿ ಸಾರು ಮಾಡ್ತೀನಿ. ಇಲ್ಲ ನಾನು ನನ್ನ ಮಗ ಇಬ್ಬರೇ ಅಂದರೆ ನಮಗೇನು ಮೊಸರು ಅನ್ನದಲ್ಲೂ ದಿನ ಕಳೆದು ಬಿಡ್ತೀವಿ. ನಾನು ಬನ್ನಿ ಕಾಯಿಯರು ಹೊಡ್ಕೊಂಬರ್ತೀನಿ ಹೋಗಿ.
ನನಗೆ ಏನೇನು ತರಕಾರಿ ಬೇಕೋ ಆ ತರಕಾರಿಗಳನ್ನೆಲ್ಲ ಹೆಚ್ಕೊಂಡೆ. ಖಾರದ ಪುಡಿ ಹಾಕೋಣ ಅಂತ, ಹಸಿಮೆಣಸು ಬೇಡ ಅಂತ ಹೇಳಿ ಅನ್ನ ಮತ್ತು ಅಕ್ಕಿ ಹಿಟ್ಟನ್ನು ನಾನು ಮಿಕ್ಸಿ ಮಾಡಿದೆ. ಅಕ್ಕಿ ಹಿಟ್ಟು ಮತ್ತು ಅದಕ್ಕೆ ನಾನು ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿದೆ. ನನಗೆ ಜೋಳದ ಹಿಟ್ಟು ಮಿಕ್ಸ್ ಮಾಡಿದೆ ಅಲ್ಲ, ಆವಾಗ ನಾನು ಗೋಧಿ ಹಿಟ್ಟು ಅಂದ್ಕೊಂಡು ಎರಡು ನಿಮಿಷ ಸುಮ್ಮನಾಗ್ಬಿಟ್ಟೆ, ಹೆದರ್ಬಿಟ್ಟೆ ನಾನು. ಗೋಧಿ ಹಿಟ್ಟೇನಾದರೂ ಹಾಕಿದ್ರೆ ತಾಲಿಪಟ್ಟು ಮಾಡೋಕ್ಕೆ ಬರಲ್ಲ, ಅದು ನೀರು ಹೊಡೆದು ಬಿಡುತ್ತೆ. ಅದು ಬಾಕ್ಸೆಲ್ಲ ತೊಳೆದು ಇಟ್ಟಿದ್ದೆ, ಹಾಗಾಗಿ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಆಮೇಲೆ ಇಲ್ಲ ತಿಂದೆಲ್ಲ ನೋಡಿದ್ಮೇಲೆ ಗೊತ್ತಾಯಿತು, ಇಲ್ಲ ಇದೇ ಜೋಳದ ಹಿಟ್ಟು ಅಂತ. ತುಂಬ ದಿನ ಆಯ್ತಲ್ಲ ಅಡುಗೆ ಮನೆ ಬಿಟ್ಟು, ಹಾಗಾಗಿ ಸ್ವಲ್ಪ ಈ ಥರ ವ್ಯತ್ಯಾಸಗಳಾಗುತ್ತೆ. ನಾದಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ನನ್ನ ಟೀ ಟೈಮ್, ಟೀ ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ತೀನಿ.
ಗುಡ್ ಮಾರ್ನಿಂಗ್. ಡ್ಯಾಡಿ ಊರು. ಟೈಮ್ ಎಷ್ಟು ಗೊತ್ತಾ? ಇಲ್ಲ ಇಲ್ಲ.
ಶ್ರೇಯು ಎದ್ದು ಬರೋ ತನಕ ನಾನು ಪಾತ್ರೆ ಎಲ್ಲ ಇತ್ತಲ್ವ ಅದೆಲ್ಲದನ್ನು ತೊಳ್ಕೊಂಡೆ, ಟೀ ಕುಡಿದ್ಬಿಟ್ಟು. ಶ್ರೇಯು ಎದ್ದು ಬ ಸುಮಾರು ಹೊತ್ತಾಯಿತು. ಈಗ ತಾಲಿಪಟ್ಟನ್ನ ಮಾಡ್ತಾಯಿದ್ದೀನಿ. ನಾನು ತಾಲಿಪಟ್ಟನ್ನ ನಾದ್ಕೊಂಡೆ ಅಲ್ಲ, ಆವಾಗ ಸ್ವಲ್ಪ ಸೌತೆಕಾಯಿ ಹಾಕಿದ್ದೆ. ಹಾಗೆಯೇ ನೀರನ್ನು ಕಮ್ಮಿ ಹಾಕಿಬಿಟ್ಟು ನಾನು ನಾದ್ಕೊಂಡಿದ್ದೆ. ಈ ಥರ ನಿಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊತೀವಿ ಅನ್ನೋದಿದ್ರೆ ನೀರನ್ನು ತುಂಬ ಹಾಕಬೇಡಿ, ಯಾಕಂದರೆ ಮೆತ್ತಗಾಗ್ಬಿಡುತ್ತೆ. ನಾನು ನೀರು ಹಾಕಿರಲಿಲ್ಲ ಅಲ್ಲ, ಹಾಗಾಗಿ ಈಗ ತಟ್ಟೋ ಹದಕ್ಕೆ ಕರೆಕ್ಟಾಗಿ ಬಂದಿತ್ತು. ತುಂಬ ಚೆನ್ನಾಗಾಗುತ್ತೆ ಈ ಥರ ತಾಲಿಪಟ್ಟನ್ನ ಒಂದು ಸಲ ಮಾಡಿ ನೋಡಿ. ಅರಿಶಿನ ಹಾಗೆ ಅಚ್ಕಾರದ ಪುಡಿ ಹಾಕಿ ನಾದಿದ್ದೆ ಅಷ್ಟೇ, ಮತ್ತೇನಿಲ್ಲ. ಅಚ್ಕಾರದ ಪುಡಿ ಬದಲು ನೀವು ಬೇಕಿದ್ದರೆ ಹಸಿಮೆಣಸಿರುತ್ತಲ್ವ, ಅದನ್ನು ಚಾಪರಲ್ಲಿ ಕೂಡ ಹಾಕಿ ಮಾಡ್ಬೋದು. ಮಕ್ಕಳಿರೋರ ಮನೇಲಿ ಗೊತ್ತಲ್ವ, ಅವ್ರು ಎತ್ತಿಟ್ಟು ಎತ್ತಿಟ್ಟು ತಿಂತಾರೆ. ಅದಕ್ಕಿಂತನೂ ಅವ್ರಿಗೆ ಏನು ಇಷ್ಟನೋ ಅದನ್ನು ಹಾಕಿ ಮಾಡಿಕೊಡೋದು ಒಳ್ಳೆಯದು. ನಾನು ಒಂದು ಕಡೆ ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ, ಇನ್ನೊಂದು ಕಡೆ ತುಪ್ಪ ಹಾಕಿ ಶ್ರೇಯುಗೆ ಇದನ್ನು ಬೇಯಿಸಿ ಕೊಡ್ತಾ ಇದ್ದೀನಿ.
ಇದು ಮ್ಯಾಂಗೋ ಜ್ಯೂಸು ನಿಜ.
ಶ್ರೇಯು ಸ್ವಲ್ಪ ತಟ್ಟೆಲಿ ಬಜ್ಜಿ ಎಲ್ಲ ಹಾಗೆ ಬಿಟ್ಟಿದ್ದ, ನಾನು ಅದೇ ತಟ್ಟೆನೇ ಇಟ್ಕೊಂಡು ಇವಾಗ ತಿಂತಾಯಿದ್ದೀನಿ. ಮಕ್ಕಳು ಇರೋರ ಮನೇಲಿ ಹಾಗೆ ಅಲ್ವಾ, ಅವ್ರು ಬಿಟ್ಟಿದ್ದನ್ನೆಲ್ಲ ನಾವು ತಿಂತೀವಿ. ನಾನಂತೂ ಹಾಗೆ ಮಾಡೋದು ಯಾವಾಗಲೂ ಅಷ್ಟೇ. ನೀವು ಯಾರಾದರೂ ಹಾಗೆ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಏನಂದರೆ ತಾಲಿಪಟ್ಟಿಗೆ ಸ್ವಲ್ಪ ತುಪ್ಪ ಇಲ್ಲ ಬೆಣ್ಣೆ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಚೂರು ಗಟ್ಟಿ ತುಪ್ಪ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ನೀವು ಇದೇ ಥರ ಎಲ್ಲ ಥರ ತರಕಾರಿ ಹಾಕಿ ಮಾಡಿ. ನಾನು ಮೆಂತ್ಯ ಸೊಪ್ಪನ್ನು ಕೂಡ ಹಾಕಿದ್ದೆ. ನಾನು ಇವತ್ತು ರೆಸಿಪಿ ಏನೂ ಹೇಳಲೇ ಇಲ್ಲ, ಸಾರಿ. ಇನ್ನೊಂದು ಸಲ ಯಾವತ್ತಾದರೂ ಮಾಡಿದಾಗ ಹೇಳ್ತೀನಿ. ತುಂಬ ಸಲ ಮಾಡಿದ್ದೀನಲ್ಲ, ಹಾಗಾಗಿ ನಾನು ಆ ಥರ ರೆಸಿಪಿಗಳನ್ನ ಏನೂ ಶೇರ್ ಮಾಡ್ತಾ ಇಲ್ಲ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಮಾವಿನಕಾಯಿ ನೀರುಗೊಜ್ಜು ಮಾಡಿದ್ದೆ. ಶ್ರೇಯೂರ್ ಫೇವ್ರೇಟ್ ಇದು, ಅವ್ರ ಅಪ್ಪ ಮಗಂಗೆ ತುಂಬ ಇಷ್ಟ. ನನಗೆ ಮಾವಿನಕಾಯಿ ಸಾಸಿವೆ ಇಲ್ಲ ಹಸಿ ಅದು ಊಟ ಮಾಡಬೇಕು ಅಂತ ಅನಿಸಿತ್ತು. ಹಾಗಾಗಿ ನಾನೊಂದು ಚೂರು ಚೂರು ಅದನ್ನು ಮಾಡಿಕೊಂಡೆ. ನಮ್ಮನೆಯವರು ಈ ಥರದ್ದೆಲ್ಲ ಹಸಿ ಎಲ್ಲ ಅಷ್ಟು ಇಷ್ಟಪಟ್ಟು ಊಟ ಮಾಡಲ್ಲ, ಹಾಗಾಗಿ ಅವರಿಗೆ ಅಂತ ಒಂದು ಸ್ವಲ್ಪ ಬೀಟ್ರೂಟ್ ಸಾಂಬಾರನ್ನು ಮಾಡಿದ್ದೆ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.